ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ಇಂದು ನಾವು ಎಂಟನೇ ತರಗತಿ ವಿಜ್ಞಾನ ವಿಷಯದಲ್ಲಿ ಕೆಲವು ನೈಸರ್ಗಿಕ ವಿದ್ಯಮಾನಗಳು ಎಂಬ ಘಟಕದಿಂದ ಒಂದು ಪ್ರಯೋಗವನ್ನು ಆರಿಸಿಕೊಂಡಿದ್ದೇವೆ. ಪ್ರಯೋಗದ ಹೆಸರು ಸಜಾತೀಯ ಆವೇಶಗಳು ವಿಕರ್ಷಿಸುತ್ತವೆ. ತಂಡದ ಹೆಸರು CV Raman, ತಂಡದ ನಾಯಕಿ ನಶ್ರಾ, ತಂಡದ ಸದಸ್ಯರು.
ತಬಸ್ಸುಮ್.
ಪ್ರಯೋಗಕ್ಕೆ ಬೇಕಾಗುವ ವಸ್ತುಗಳು: 2 ಬಲೂನ್, ನೇತು ಹಾಕಲು ದಾರ, ಉಣ್ಣೆಯ ಬಟ್ಟೆ. ಪ್ರಯೋಗ ಮಾಡೋಣ.
ಹ್ಞೂ.
2 ಬಲೂನ್ಗಳನ್ನು ತೆಗೆದುಕೊಂಡು ಊದಿದ್ದೇವೆ. ಒಂದಕ್ಕೊಂದು ತಾಗದಂತೆ ನೇತು ಹಾಕಿದ್ದೇವೆ.
ಕೇಳು.
ಈಗ ನೀವು ಏನನ್ನಾದರೂ ಗಮನಿಸಿದ್ದೀರಾ?
ಈ ಕಡೆ ಫೋಕಸ್ ಮಾಡು. ಹೇಳಮ್ಮ.
ಎರಡು ಬಲೂನ್ಗಳು ಜೋಡಣೆಯಾಗಿದ್ದಾವೆ.
ಹ್ಞೂ.
ಈಗ ಇದನ್ನು ಉಣ್ಣೆಯ ಬಟ್ಟೆಯಿಂದ ಉಜ್ಜೋಣ.
ಹ್ಞೂ. ಜೋರಾಗಿ ಉಜ್ಜು.
ಈಗ ನೀವು ಏನಾದರೂ ಗಮನಿಸಿದ್ದೀರಾ?
ಈಗ ಬಲೂನ್ಗಳು ದೂರ ಸರಿಯುತ್ತಿದೆ.
ಹಾಂ.
ಇದಕ್ಕೆ ಕಾರಣವೇನು?
ಈ ಕಡೆ.
ಉಣ್ಣೆ ಬಟ್ಟೆಯಲ್ಲಿರುವ ವಿದ್ಯುತ್ ಆವೇಶಗಳು ಬಲೂನಿಗೆ ವರ್ಗಾವಣೆಗೊಂಡು ಎರಡು ಬಲೂನ್ನಲ್ಲಿ ಆವೇಶಗಳು ಸಜಾತಿ ಆವೇಶಗಳಾಗಿರುವುದರಿಂದ ಬಲೂನ್ಗಳು ವಿಕರ್ಷಿಸುತ್ತವೆ.
ಧನ್ಯವಾದಗಳು.
ನೀನು ನಿನ್ನ ಮಕ್ಕಳಿಗೆ ಮಾಡ್ಬೋದಾಗಿತ್ತು. ಸಜಾತಿಯ.